ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ತಲೆನೋವಿನ ರೀತಿಯಲ್ಲಿ ಪ್ರತಿನಿತ್ಯ ತಲೆನೋವು ಅಂತ ಏನು ಕಷ್ಟಪಡ್ತಾ ಇದ್ರಿ, ಅದೇ ರೀತಿ ಕೆಳಸೊಂಟ ನೋವು ಒಂದು ಜಾಸ್ತಿ ಆಗಿದೆ. ಇದು ಸಾಮಾನ್ಯವಾಗಿ ಪುರುಷರಲ್ಲಿ, ಮಹಿಳೆಯರಲ್ಲಿ, ವಯಸ್ಸಾದವರಲ್ಲಿ, ಮಕ್ಕಳಲ್ಲಿ ಎಲ್ಲರಲ್ಲೂ ಕಾಡ್ತಾ ಇರತಕ್ಕಂಥ ಒಂದು ವಿಶೇಷವಾದ ಸಮಸ್ಯೆ ಕೆಳಸೊಂಟ ನೋವು. ಯಾಕೆ ಈ ಸಮಸ್ಯೆ ಕಾಡ್ತಾ ಇದೆ, ಇದರ ಕಾರಣಗಳೇನು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಇತ್ತೀಚಿನ ದಿನಮಾನಗಳಲ್ಲಿ ನಾವು ದೈಹಿಕ ಶಕ್ತಿಯನ್ನು ಕಳ್ಕೊಳ್ತಿದ್ದೀವಿ ಅನ್ನೋ ಸೂಚನೆಯನ್ನು ದೇಹ ಕೊಡ್ತಾ ಇದೆ. ದೇಹಕ್ಕೆ ಎಲ್ಲಿ ಹಿಂಸೆಯನ್ನು ಪಡ್ತಾ ಇದ್ದೀನಿ ಅನ್ನೋದನ್ನು ಪ್ರತಿಯೊಬ್ಬರಿಗೂ ತಿಳಿಸ್ತಾ ಇದೆ. ಆದರೆ ತಿಳ್ಕೊಳ್ಳೋ ಅಂಥ ವ್ಯವಧಾನ ಜನರಲ್ಲಿ ಇಲ್ಲದೇ ಇರೋದ್ರಿಂದ ಈ ಸಮಸ್ಯೆಯೇ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಒಂದು ಕಾರಣಗಳಂತ ಹೇಳಿದ್ರೆ ಇತ್ತೀಚಿನ ಉಪವಾಸಗಳಲ್ಲಿ ಮುಖ್ಯವಾಗಿ ಕಾರಣ ಆಗ್ತದೆ. ಯಾರಿಗೂ ಆಹಾರವನ್ನು ಸೇವನೆ ಮಾಡಲಿಕ್ಕೆ ಸಮಯ ಇಲ್ಲದ ರೀತಿ ಒತ್ತಡದ ಬದುಕಲ್ಲಿ ಬದುಕ್ತಾ ಇದ್ದಾರೆ. ಯಾವುದಕ್ಕೂ ಸಮಯ ಪಾಲನೆ ಅನ್ನೋದಿಲ್ಲ. ಅವರ ವೃತ್ತಿ ಜೀವನಕ್ಕೆ ಕೊಡೋ ಅಷ್ಟು ಪ್ರಾಮುಖ್ಯತೆಯನ್ನು ದೇಹಕ್ಕೆ ಕೊಡ್ತಾ ಇಲ್ಲ. ಇದರಿಂದ ದೇಹ ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಹೋಗ್ತದೆ. ಜೊತೆಗೆ ಹೆಚ್ಚಿನ ಮಟ್ಟದಲ್ಲಿ ವ್ಯಾಯಾಮ ಇಲ್ಲದೆ, ದೇಹ ದಂಡನೆ ಇಲ್ಲದೆ ಮಾಡ್ತಾ ಇರ್ತಕ್ಕಂಥ ದುಡಿಮೆ ಈ ಒಂದು ಮೂಳೆಗಳ ನೋವಿರ್ಬೋದು ಅಥವಾ ಸೊಂಟ ನೋವನ್ನು ಹೆಚ್ಚಾಗಿ ಮಾಡ್ತಾ ಇದೆ. ಜೊತೆಗೆ ಹೆಚ್ಚಿನ ಸಮಯ ಕೂತು ಕೆಲಸ ಮಾಡೋದು ಕೂಡ ಇಲ್ಲಿ ಮುಖ್ಯವಾಗಿ ಕಾರಣ ಆಗ್ತದೆ. ಆದರೆ ಕೂತ್ಕೊಂಡಾಗಲೂ ಕೂಡ ಪೋಶ್ಚರ್ಗಳು ಸರಿ ಇರೋದಿಲ್ಲ. ಅವರ ವೃತ್ತಿ ಜೀವನದ ಒತ್ತಡದಲ್ಲಿ ನಾವು ಹೇಗೆ ಕೂತು ಕೆಲಸ ಮಾಡ್ತಿದ್ದೀವಿ ಅನ್ನೋ ಕಡೆ ಕೂಡ ಗಮನ ಹರಿಸದೆ ಯಾವುದೋ ಒಂದು ಭಂಗಿಯಲ್ಲಿ ನೀವು ಕೂತು ಕೆಲಸ ಮಾಡೋದು ಕೂಡ ಇಲ್ಲಿ ಅತಿ ಮುಖ್ಯವಾದ ಸಮಸ್ಯೆಯಾಗಿ ಕಾಡ್ತಾ ಇದೆ. ಇನ್ನು ಹೆಚ್ಚಿನ ಸಮಯ ನಾವು ಕೂತೇ ಕೆಲಸ ಮಾಡೋದ್ರಿಂದ ಮತ್ತು ಭಂಗಿ ಸರಿಯಿಲ್ಲದೆ ಕೂತ್ಕೊಳ್ಳೋದ್ರಿಂದ ನಿಮ್ಮ ದೇಹದ ಸಂಪೂರ್ಣ ಭಾರ ಆ ಕೆಳ ಸೊಂಟದ ಮೇಲೆ ಒಂದು ಭಾರ ಬೀಳೋದ್ರಿಂದ ಕೂಡ ಸೊಂಟದ ನೋವು ಹೆಚ್ಚಿಗೆ ಕಾಡ್ತಾ ಇದೆ. ವ್ಯಾಯಾಮ ಇಲ್ಲದೆ ಕೂತ್ಕೊಳ್ಳೋದು ಇಲ್ಲಿ ಸೊಂಟದ ಬಿಗಿಯನ್ನು ಹೆಚ್ಚಿಗೆ ಮಾಡ್ತಾ ಇದೆ. ಮಕ್ಕಳಲ್ಲಿ ಕೂಡ, ಮಕ್ಕಳಲ್ಲಿ ಒಂದು ಅಪೌಷ್ಟಿಕತೆ, ಮತ್ತೊಂದು ಇತ್ತೀಚಿನ ಓದು ಅನ್ನೋ ಒತ್ತಡ, ಜೊತೆಗೆ ಓದಲಿಕ್ಕೆ ಬೇಕಾಗಿರೋ ಹೊರೆಗಳೇನಿದೆ ಬುಕ್ಸು, ಇದನ್ನು ಹೊತ್ಕೊಂಡು ಮಕ್ಕಳು ಹೋಗುವಂಥದ್ದು. ಯಾವುದಕ್ಕೂ ಸಮಯಾವಕಾಶ ಇಲ್ಲ, ಮಕ್ಕಳಿಗೆ ಆಟೋಟಗಳಿಗೆ ಸಮಯಾವಕಾಶ ಇಲ್ಲ, ಉತ್ತಮ ಆಹಾರ ಪದ್ಧತಿ ಇಲ್ಲ. ಮಕ್ಕಳಿಗೂ ಶಾಲೆಯಲ್ಲೂ ಕೂತ್ಕೊಳ್ಳೋದೆ, ಮನೆಗೆ ಬಂದರೆ ಮನೆಯಲ್ಲೂ ಮೊಬೈಲು, ಕಂಪ್ಯೂಟರ್ ಅಥವಾ TV ಅಂದ್ಕೊಂಡು ಕೂತ್ಕೊಳ್ಳೋದು. ಸೊ ಮಕ್ಕಳಿಗೂ ದೇಹಕ್ಕೆ ಯಾವುದೇ ರೀತಿಯ ಆಟೋಟಗಳಿಲ್ಲ, ವ್ಯಾಯಾಮಗಳಿಲ್ಲದೆ ಮಕ್ಕಳಲ್ಲೂ ಈ ಒಂದು ಸಮಸ್ಯೆ ಹೆಚ್ಚಿಗೆ ಕಾಡ್ತಾ ಇದೆ. ಇನ್ನು ವಯಸ್ಸಾದ ಮೇಲೆ, ವಯಸ್ಸು ಇರೋರಲ್ಲೇ ನಿಮಗೆ ಕೆಲಸ ಇಲ್ಲ ಅಂದಮೇಲೆ ವಯಸ್ಸಾದ ಮೇಲೆ ಯಾವ ಕೆಲಸ ಇರುತ್ತೆ? ಸೊ ಅವ್ರಿಗೂ ಕೂಡ ಒಂದು ವಯಸ್ಸಿನ ಅನ್ವಯ ಮೂಳೆ ಸವಕಲಾಗುವಂಥದ್ದು ಮತ್ತು ಅವರಲ್ಲೂ ಯಾವುದೇ ಕೆಲಸ ಕಾರ್ಯಗಳಿಲ್ಲದೆ ಮೂಳೆಗಳಲ್ಲಿ ನೋವು ಹೆಚ್ಚಿಗೆ ಕಾಡ್ತಕ್ಕಂಥದ್ದು. ಸಾಮಾನ್ಯ ನಾವು ಕೇಳಿರ್ತೀವಿ, ನಾನು ವಯಸ್ಸಿದ್ದಾಗ ತುಂಬ ಕೆಲಸ ಮಾಡ್ತಿದ್ದೆ, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಿದ್ದೆ, ಆಗ ಯಾವ ನೋವು ಇರಲಿಲ್ಲ. ಇವಾಗ ನಾನು ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಆಗಲ್ಲ, ಸ್ವಲ್ಪ ಹೊತ್ತು ಕೂತ್ರೆ ನನಗೆ ನೋವು ಶುರುವಾಗತ್ತೆ ಅಂತ ಎಷ್ಟೋ ವಯಸ್ಸಾದವ್ರ ಬಾಯಲ್ಲಿ ನಾವು ಮಾತುಗಳನ್ನು ಕೇಳಿದ್ದೀವಿ. ಆದರೂ ಕೂಡ ಇತ್ತೀಚಿನ ಜನ ಕನಿಷ್ಠ ವ್ಯಾಯಾಮಕ್ಕೂ ಕೂಡ ಸಮಯವನ್ನು ಕೊಡ್ತಾ ಇಲ್ಲ. ಇದು ಕೂಡ ಅತಿ ಮುಖ್ಯ ಅಂತಲೇ ಹೇಳ್ಬೋದು. ಇನ್ನು ಹಾಲಿನ ಉತ್ಪನ್ನಗಳನ್ನು ನಿರ್ಲಕ್ಷ್ಯ ಮಾಡಿರುವಂಥದ್ದು ಮೊದಲ ತಪ್ಪು. ಹಾಲಿನ ಉತ್ಪನ್ನಗಳನ್ನು ತಗೊಳ್ಳೋದ್ರಿಂದ ದೇಹಕ್ಕೆ ಹಾನಿಕರ ಆಗುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಕೊಬ್ಬು ಹೆಚ್ಚಾಗ್ತದೆ ಅನ್ನೋ ಕೆಟ್ಟ ಕಲ್ಪನೆಗಳಿಂದ ಹಾಲಿನ ಉತ್ಪನ್ನಗಳನ್ನು ಸೇವನೆ ಮಾಡೋದನ್ನು ಬಿಟ್ಟೋದ್ರಿಂದ ನಿಮ್ಮ ಕ್ಯಾಲ್ಶಿಯಂ ಕೊರತೆ, ವಿಟಮಿನ್ಸ್ ಡಿ ಕೊರತೆ ಮತ್ತು ಮೂಳೆಗೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳ ಕೊರತೆ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಡ್ತಾ ಇದೆ. ಇನ್ನು ಸೊಪ್ಪು, ತರಕಾರಿಗಳು, ಹಣ್ಣಿನ ಬಳಕೆ, ಮೊಳಕೆ ಕಾಳುಗಳ ಬಳಕೆ, ಇವು ಯಾವುದರ ಬಳಕೆನೇ ಗೊತ್ತಿಲ್ಲ ಜನಕ್ಕೆ. ಆದಷ್ಟು ಹೊರಗೆ ತಿಂತಕ್ಕಂಥ ಅಭ್ಯಾಸಗಳನ್ನೇ ಹೆಚ್ಚಳ ಮಾಡ್ಕೊಳ್ತಾ ಇದ್ದಾರೆ. ಹಗಲು ರಾತ್ರಿ ಅನ್ನದೇ ದೇಹಕ್ಕೆ ಒಂದು ವಿಶ್ರಮವನ್ನು ಕೊಡದೆ ದುಡಿದಂಥ ಹಣದಲ್ಲಿ ದೇಹಕ್ಕೆ ಕೊಟ್ಟಂಥ ಆಹಾರಗಳೆಲ್ಲವೂ ಕಲ್ಮಶವಾಗ್ತಾ ಇದೆ. ಇದೆಲ್ಲದರ ಪರಿಣಾಮ ಇವತ್ತು ಕೆಳ ಸೊಂಟ ನೋವಿರ್ಬೋದು ಅಥವಾ ಬೆನ್ನು ನೋವಿರ್ಬೋದು ಅಥವಾ ಮೂಳೆಗಳ ನೋವುಗಳನ್ನು ಯಾವುದೇ ವಯಸ್ಸಿನ ವಯೋಮಿತಿ ಇಲ್ಲದೆ ಜನ ಕಷ್ಟಪಡಬೇಕಾಗಿದೆ. ಸಾಕಷ್ಟು ಬದಲಾವಣೆಗಳ ಇಲ್ಲಿ ಮುಖ್ಯವಾಗಿ ಕಾಣ್ತಾ ಇದೆ. ಬದಲಾವಣೆಗಳನ್ನು ನೀವು ತಂದುಕೊಂಡ್ರೆ ಖಂಡಿತ ಇದೊಂದು ನೋವು ಸಮಸ್ಯೆ ಅಲ್ಲ, ಬಹುಬೇಗ ನಿವಾರಣೆ ಮಾಡ್ಕೊಳ್ಬೋದು. ಕನಿಷ್ಠ ಅರ್ಧ ಗಂಟೆ ದಿನದಲ್ಲಿ ವ್ಯಾಯಾಮವನ್ನು ಮಾಡೋದಕ್ಕೆ ಅವಕಾಶ ಕೊಡಿ. ದಿನಕ್ಕೆ 1-2 ಲೋಟದಷ್ಟು ಹಾಲನ್ನು ಅಭ್ಯಾಸ ಮಾಡಿ. ಹಣ್ಣು, ಸೊಪ್ಪು, ತರಕಾರಿಗಳನ್ನು ಹೆಚ್ಚಾಗಿ ಬಳಸ್ತಾ ಇರಿ. ಅಭ್ಯಂಗ ಸ್ನಾನವನ್ನು ಮಾಡಿ. ವಾರಕ್ಕೆ ಒಮ್ಮೆ ಆದರೂ ಎಣ್ಣೆ ಸ್ನಾನವನ್ನು ಮಾಡೋದ್ರಿಂದ ನಿಮ್ಮ ಮೂಳೆಗಳ ನೋವುಗಳು ಮತ್ತು ಮಸಲ್ಸ್ಗಳ ಸೆಳೆತಗಳು ಇದೆಲ್ಲವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಇಂಥ ಒಂದು ಒಳ್ಳೆಯ ಅಭ್ಯಾಸಕ್ಕೋಸ್ಕರ ನಿಮ್ಮ ಸಮಯವನ್ನು ನೀವು ಮೀಸಲಾಗಿಟ್ಟರೆ ಈ ನೋವುಗಳನ್ನು ಚಿಕ್ಕ ಪುಟ್ಟ ಸಮಸ್ಯೆಗಳಲ್ಲೇ ಸರಿಪಡಿಸ್ಕೊಳ್ಬಹುದು. ಶಸ್ತ್ರಚಿಕಿತ್ಸೆಯ ತನಕ ನೀವು ತಲುಪೋ ಅವಶ್ಯಕತೆ ಇರೋದಿಲ್ಲ. ಇನ್ನು ಹೆಚ್ಚಿನ ಮಾಹಿತಿ, ವಿಷಯಗಳು ಮತ್ತು ವಿಚಾರಗಳನ್ನು ನೀವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಕಾರ್ಯಕ್ರಮವನ್ನು ಪ್ರತಿನಿತ್ಯ ವೀಕ್ಷಿಸ್ತಾ ಇರಿ. ಸಾಕಷ್ಟು ಸಮಸ್ಯೆಗಳ ಬಗ್ಗೆ ವಿಚಾರಗಳನ್ನು ತಿಳ್ಕೊಳ್ತಾ ನಿಮ್ಮ ಮನೆಯಲ್ಲೇ ನಿಮ್ಮ ಔಷಧಿಗಳನ್ನು ಕಂಡುಕೊಂಡು, ನಿಮ್ಮ ಅಡುಗೆ ಮನೆಯ ಪದಾರ್ಥಗಳಿಂದ ಮನೆ ಔಷಧಿಗಳನ್ನು ಮಾಡಿಕೊಂಡು ನಿಮ್ಮ ಮನೆಗೆ ನೀವೇ ವೈದ್ಯರಾಗುವಂಥ ಅವಕಾಶವನ್ನು ನೀವು ಕಲ್ಪಿಸ್ಕೊಳ್ಬಹುದು. ಇನ್ನು ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಚಿಕಿತ್ಸೆ ಮಾಹಿತಿಯನ್ನು ನೀವು ಪಡೆದುಕೊಳ್ಬೋದು. ನಮಸ್ಕಾರ.